ವೀಕ್ಷಕರೇ ನಮಸ್ಕಾರ. ಕೈಯಲ್ಲಿ ದುಡ್ಡು ನಿಲ್ಬೇಕೆ? ಅಡುಗೆ ಮನೆಗೆ ಹೋಗಿ ಈ ವಸ್ತುನ ತಗೊಳ್ಳಿ, ಹಾಗೇನೆ ಸಿಂಪಲ್ ಆಗಿ ಈ ರೆಮಿಡಿ ಮಾಡಿ. ಕೈಯಲ್ಲಿ ಜೇಬಲ್ಲಿ ಕಂತೆ ಕಂತೆ ಹಣ ಸದಾ ಇರುತ್ತೆ ಅನ್ನೋ ಕುತೂಹಲಕಾರಿ ವಿಷಯವನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಆ ವಿಷಯನ ತಿಳ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಲಕ್ಷ್ಮೀದೇವಿಯು ಮನೆಯಲ್ಲಿ ನೆಲೆಸಿದ್ದಾಳೆ ಅಂತಂದ್ರೆ ಸುಖ, ಶಾಂತಿ, ನೆಮ್ಮದಿ ನೆಲೆಸಿರುತ್ತೆ ಅಂತ ಅರ್ಥ. ವ್ಯಕ್ತಿಯ ಜೀವನದಲ್ಲಿ ಸದಾ ಸಕಾರಾತ್ಮಕತೆ ನೆಲೆಸಿರುತ್ತೆ. ಲಕ್ಷ್ಮೀದೇವಿಯು ಯಾವ ಮನೆಯಲ್ಲಿ ವಾಸ ಮಾಡ್ತಾ ಇರೋದಿಲ್ವೋ ಆ ಮನೆಯಲ್ಲಿ ಬಡತನ, ರೋಗ, ಕಾಯಿಲೆಗಳು, ದುಃಖ ಹೀಗೆ ಅನೇಕ ರೀತಿಯ ಸಮಸ್ಯೆಗಳು ಸದಾ ತಾಂಡವವಾಡ್ತಾ ಇರುತ್ತವೆ. ಬಡತನಕ್ಕಿಂತ ನೋವು ಮತ್ತು ದುಃಖ ಮತ್ತೊಂದಿಲ್ಲ. ಚಿಂತೆ ಬೇಡ. ಕೆಲವು ಚಿಕ್ಕ ಪುಟ್ಟ ರೆಮಿಡಿಗಳಿಂದ ಬಡತನ, ದರಿದ್ರವನ್ನ ಓಡಿಸಿ ನೆಮ್ಮದಿಯಿಂದ ಇರಬಹುದು. ಆ ರಹಸ್ಯವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾಗಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮನೆಯಿಂದ ಲಕ್ಷ್ಮೀದೇವಿ ಯಾವ ಕಾರಣಕ್ಕೆ ಹೊರಟು ಹೋಗ್ತಾಳೆ ಅನ್ನೋದನ್ನ ಮೊದಲು ನಾವು ತಿಳ್ಕೊಳ್ಬೇಕಾಗುತ್ತೆ. ಇಲ್ಲಿ ಹನ್ನೊಂದು ಪ್ರಮುಖ ಕಾರಣಗಳನ್ನ ಹೇಳಲಾಗುತ್ತೆ. ಆ ತಪ್ಪುಗಳನ್ನ ನೀವು ಮಾಡ್ತಾ ಇದ್ರೆ ಈ ವಿಡಿಯೋನ ನೋಡಿ ಈಗಲೇ ಸರಿಪಡಿಸ್ಕೊಳ್ಳಿ. ಆಗ ಮಾತ್ರ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಉಳಿತಾಳೆ. ಮೊದಲನೇದಾಗಿ, ಸೂರ್ಯೋದಯ ಆದಮೇಲೆ ಯಾವ ವ್ಯಕ್ತಿ ಹಾಸಿಗೆಯಲ್ಲಿ ಮಲಗಿರ್ತಾನೋ ಆ ವ್ಯಕ್ತಿ lakshmi ಅವಕೃಪೆಗೆ ಒಳಗಾಗ್ತಾನೆ ಅಂತ ಹೇಳಲಾಗುತ್ತೆ. lakshmi ಅವನ ಮನೆಯಲ್ಲಿ ನೆಲೆಸೋದಿಲ್ಲ. ಆದ್ದರಿಂದ ಪುರುಷರಾಗಲಿ ಅಥವಾ ಮಹಿಳೆಯರಾಗಲಿ ಸೂರ್ಯೋದಯ ಆದಮೇಲೆ ಹಾಸಿಗೆಯಲ್ಲಿ ಇರಬಾರದು. ಸೂರ್ಯ ಹುಟ್ಟೋ ಮುಂಚೆ ಎದ್ದು ಸ್ನಾನ ಮಾಡಿ ದೇವರ ಪೂಜೆ ಮಾಡೋದ್ರಿಂದ ಲಕ್ಷ್ಮೀದೇವಿಯು ಬಹುಬೇಗನೆ ಒಲಿತಾಳೆ. ಉದಯಿಸುವ ಸೂರ್ಯನನ್ನ ಸ್ವಾಗತಿಸುವ ವ್ಯಕ್ತಿಗೆ ಲಕ್ಷ್ಮೀದೇವಿಯ ಕೃಪೆ ಸದಾ ಇದ್ದೇ ಇರುತ್ತೆ. ಎರಡನೇ ಉಪಾಯ ಅಂತಂದ್ರೆ, ಎಲ್ಲರೂ ಹಣವನ್ನ ಪರ್ಸ್ನಲ್ಲಿ, ವ್ಯಾನಿಟಿ ಬ್ಯಾಗ್ನಲ್ಲಿ, ಜೇಬಲ್ಲಿ ಇಡ್ತಾರೆ. ಕೆಲವರು ಪರ್ಸ್ನಲ್ಲಿ ಲಕ್ಷ್ಮೀದೇವಿ ಫೋಟೋನ ಇಟ್ಕೊಳ್ತಾರೆ. ಹಣ ಇಡುವ ಪರ್ಸು ಹರಿದಿರಬಾರದು. ಪರ್ಸು ಯಾವಾಗ್ಲೂ ಕ್ಲೀನ್ ಆಗಿರ್ಬೇಕು. ಪರ್ಸ್ನಲ್ಲಿ ಬಿಲ್ಲುಗಳು, ಚೀಟಿಗಳು ಇರಬಾರದು. ಹಣ ಅಂದ್ರೆ ಕೇವಲ ಹಣ ಇರಬೇಕು. ಲಕ್ಷ್ಮೀದೇವಿಗೆ ಸ್ವಚ್ಛತೆ ತುಂಬಾ ಇಷ್ಟ. ದೀಪಾವಳಿ ಹಬ್ಬದಲ್ಲಿ ನಾವು ಹೇಗೆ ನಮ್ಮ ಮನೆಯನ್ನ ಸ್ವಚ್ಛಗೊಳಿಸಿ ಅಲಂಕಾರ ಮಾಡಿ ಲಕ್ಷ್ಮೀದೇವಿಯನ್ನ ಸ್ವಾಗತಿಸ್ತೇವೆಯೋ ಹಾಗೆಯೇ ನಮ್ಮ ಪರ್ಸ್ ಕೂಡ ನೀಟಾಗಿ ಇಟ್ಕೊಳ್ಬೇಕು. ಹಾಗಾಗಿ ಪ್ರತಿ ದೀಪಾವಳಿಯಲ್ಲಿ ಪರ್ಸನ್ನ ಬದಲಾಯಿಸಿ. ಈ ರೀತಿ ಮಾಡೋದ್ರಿಂದ ಲಕ್ಷ್ಮಿಯ ಆಗಮನ ಆಗುತ್ತೆ ಅಂತ ಹೇಳಲಾಗುತ್ತೆ.
ಈ ರೀತಿ ಪರ್ಸ್ ಬದಲಿಸಿದ್ರೆ ಹಣ ಹಗಲಲ್ಲಿ ದ್ವಿಗುಣಗೊಳ್ಳುತ್ತೆ ಮತ್ತು ರಾತ್ರಿ ಹೊತ್ತು ನಾಲ್ಕು ಪಟ್ಟು ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ನೀವು ಪರ್ಸ್ನಲ್ಲಿ ಲಕ್ಷ್ಮೀದೇವಿಯ ಫೋಟೋವನ್ನ ಮತ್ತು ಹಣವನ್ನ ಸರಿಯಾಗಿ ಜೋಡಿಸಿ ಇಟ್ಕೊಳ್ಳೋದ್ರಿಂದ ನಿಮ್ಮ ಮನೆಗೆ ಲಕ್ಷ್ಮೀದೇವಿಯ ಆಗಮನ ಆಗುತ್ತೆ. ಮೂರನೇ ಉಪಾಯ, ಮಂಗಳವಾರದಂದು ನೀವು ಯಾವತ್ತೂ ಹಣವನ್ನ ಸಾಲ ತಗೊಳ್ಬೇಡಿ. ನೀವು ಆ ದಿನ ಸಾಲ ತಗೊಂಡ್ರೆ ಅದನ್ನ ತೀರ್ಸೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಮಂಗಳವಾರದಂದು ಸಾಲ ಮಾಡಿದ್ರೆ ಸಾಲ, ರೋಗ ಮತ್ತು ಶತ್ರುಗಳ ತೊಂದರೆಗಳು ಒಟ್ಟೊಟ್ಟಿಗೆ ಬರುತ್ತವೆ. ಆದ್ರಿಂದ ಮಂಗಳವಾರದಂದು ಸಾಲವನ್ನ ಪಡಿಬೇಡಿ. ಮಂಗಳವಾರದಂದು ಪುರುಷರು ಶೇವಿಂಗ್ ಮಾಡ್ಕೊಳ್ಬಾರದು ಮತ್ತು ಮಹಿಳೆಯರು ಕೂದಲನ್ನ ಕತ್ತರಿಸ್ಕೊಳ್ಬಾರದು. ಮಂಗಳ ಗ್ರಹವು ಕೋಪಗೊಂಡ್ರೆ ರೋಗ, ಬಡತನ ಮತ್ತು ಶತ್ರುಕಾಟ ಬರುತ್ತೆ. ಆದ್ರಿಂದ ಮಂಗಳವಾರದಂದು ಕೂದಲು ಉಗುರುಗಳನ್ನ ಕತ್ತರಿಸಬಾರದು, ತಲೆಯನ್ನ ತೊಳಿಬಾರದು. ನಾಲ್ಕನೇ ಉಪಾಯ, ಮನೆಯಲ್ಲಿ ಅನಗತ್ಯ ವಸ್ತುಗಳನ್ನ ಎಂದಿಗೂ ಸಂಗ್ರಹ ಮಾಡ್ಕೊಳ್ಬಾರ್ದು. ಮನೆಯಲ್ಲಿ ಹಳೆಯ ಮತ್ತು ಉಪಯೋಗವಿಲ್ಲದೆ ಇರುವಂತಹ ವಸ್ತುಗಳನ್ನ ಮನೆಯಿಂದ ಹೊರಗಡೆ ಹಾಕಬೇಕು. ಮನೆಯಲ್ಲಿ ಹಳೆ ಖಾಲಿ ಡಬ್ಬಗಳನ್ನು ಕೂಡ ಹೊರಗಡೆ ಹಾಕಬೇಕು. ಯಾಕಂದ್ರೆ ಖಾಲಿ ಡಬ್ಬಿಯು ರಾಹುವಿನ ವಾಸಸ್ಥಾನವಾಗುತ್ತೆ. ಮನೆಯಲ್ಲಿ ಹಳೆ ಪಾತ್ರೆ ಪಗಡೆಗಳನ್ನ ಹೊರಗಡೆ ಹಾಕೋದು ಒಳ್ಳೆಯದು. ಒಡೆದ ಅಥವಾ ಮುರಿದು ಹೋದಂತಹ ಪಾತ್ರೆಗಳನ್ನ ಉಪಯೋಗಿಸೋದ್ರಿಂದ ನಕಾರಾತ್ಮಕ ಶಕ್ತಿಯ ಆಗಮನ ಆಗುತ್ತೆ ಮತ್ತು ಬಡತನವನ್ನ ಬರಮಾಡ್ಕೊಳ್ಳುತ್ತೆ. ಐದನೆಯ ಉಪಾಯ, ಮನೆಗೆ ಬೇಕಾದಷ್ಟು ಮಾತ್ರ ವಿದ್ಯುತ್ ಉಪಕರಣಗಳು ಇರಬೇಕು. ಹಳೆಯದಾದ ಮತ್ತು ಉಪಯೋಗಿಸದ ವಿದ್ಯುತ್ ಉಪಕರಣಗಳು ಮನೆಯಲ್ಲಿ ಇರಬಾರದು. ಮನೆಯಲ್ಲಿ ಕೆಲಸ ಮಾಡದೆ ಕೆಟ್ಟು ನಿಂತಹ ವಿದ್ಯುತ್ ಉಪಕರಣಗಳನ್ನ ಇಟ್ಕೊಳ್ಳೋದ್ರಿಂದ ಶನಿ ಗ್ರಹವನ್ನ ಹಾಳು ಮಾಡುತ್ತೆ ಮತ್ತು ರಾಹು ತೊಂದರೆ ಕೊಡೋದಕ್ಕೆ ಶುರು ಮಾಡ್ತಾನೆ. ಶನಿ ಮತ್ತು ರಾಹು ತೊಂದರೆ ಕೊಡೋದಕ್ಕೆ ಶುರು ಮಾಡಿದ್ರೆ ಏನೆಲ್ಲ ಆಗುತ್ತೆ ಅಂತ ನಿಮಗೆಲ್ಲ ಗೊತ್ತಿರುತ್ತೆ. ಇನ್ನು ಆರನೇ ಉಪಾಯ, ಮನೇಲಿ ರಾತ್ರಿ ಹೊತ್ತು ಮುಸ್ರೆ ಪಾತ್ರೆಗಳನ್ನ ತೊಳಿದೆ ಹಾಗೆ ಇಟ್ಟು ಮಲಗೋದು ದೋಷವಾಗುತ್ತೆ. ನಾವು ಈ ರೀತಿ ಮುಸ್ರೆ ಪಾತ್ರೆಗಳನ್ನ ಇಟ್ಟು ಮಲಗೋದು ತಾಯಿ ಲಕ್ಷ್ಮೀದೇವಿಗೆ ಇಷ್ಟವಾಗೋದೇ ಇಲ್ಲ. ಯಾಕಂದ್ರೆ ಲಕ್ಷ್ಮೀದೇವಿಯು ರಾತ್ರಿ ವೇಳೆಯೇ ಸಂಚಾರ ಮಾಡ್ತಾ ಇರ್ತಾಳೆ. ಆದ್ರಿಂದ ನಾವು ರಾತ್ರಿ ಮುಸ್ರೆ ಪಾತ್ರೆ ಇಡದೆ ತೊಳೆದು ಮಲಗಬೇಕು. ಇದರಿಂದ ಲಕ್ಷ್ಮೀದೇವಿಯು ಮನೆಗೆ ಬರ್ತಾಳೆ ಅಂತ ಹೇಳ್ತಾರೆ. ಅಡುಗೆ ಮನೆಯು ಅನ್ನಪೂರ್ಣ ದೇವಿಯ ವಾಸಸ್ಥಾನ ಆಗಿರೋದ್ರಿಂದ ಅದರ ಸ್ವಚ್ಛತೆಯ ಬಗ್ಗೆ ಗಮನ ಕೊಡಬೇಕಾಗತ್ತೆ. ಏಳನೇ ಉಪಾಯ, ನೀವು ಮನೆಯಲ್ಲಿ ಕಸ ಗುಡಿಸಿದಾದ್ಮೇಲೆ ಮನೆಯಲ್ಲಿ ಕಸವನ್ನ ದೀರ್ಘಕಾಲ ಇಡಬಾರದು. ಅದು ನಕಾರಾತ್ಮಕ ಶಕ್ತಿಯನ್ನ ಹೆಚ್ಚು ಮಾಡುತ್ತೆ ಅನ್ನೋದನ್ನ ನೆನಪಲ್ಲಿಡಿ. ಆದ್ರಿಂದ ಕಸ ಗುಡಿಸಿದ ತಕ್ಷಣ ಕಸವನ್ನ ಮನೆಯಿಂದ ಹೊರಗಡೆ ಹಾಕಿ. ಎಂಟನೇ ಉಪಾಯ ಅಮಾವಾಸ್ಯೆ ಬಗ್ಗೆ ಇದೆ. ಅಮಾವಾಸ್ಯೆ ದಿನ ಲಕ್ಷ್ಮೀದೇವಿಗೆ ಇಷ್ಟವಾದ ದಿನವಾಗಿದೆ ಹಾಗೂ ಪಿತೃದೋಷ ನಿವಾರಣೆಗೆ ಉತ್ತಮ ದಿನವಾಗಿರುತ್ತೆ. ದೇವರನ್ನ ಪೂಜೆ ಪುನಸ್ಕಾರಗಳಿಂದ ಬೇಗನೆ ಒಲಿಸ್ಕೊಳ್ಬಹುದು.
ಆದ್ರೆ ಪಿತೃದೋಷ ಇದ್ರೆ ಅದನ್ನ ಕಡಿಮೆ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಅಂತ ಹೇಳ್ತಾರೆ. ಈ ದೋಷ ಕಡಿಮೆ ಮಾಡ್ಕೊಳ್ಳೋಕೆ ಒಂದು ಸಣ್ಣ ಉಪಾಯ ಹೇಳ್ತೀವಿ, ಕೇಳಿಸ್ಕೊಳ್ಳಿ. ಈ ಉಪಾಯವನ್ನ ಪ್ರತಿ ತಿಂಗಳು ಅಥವಾ ವರ್ಷದಲ್ಲಿ ಒಂದು ಅಥವಾ ಎರಡು ಸಲ ಮಾಡಬಹುದು. ಅಮಾವಾಸ್ಯೆಗೆ ಪೂರ್ವಜರಿಗೆ ತರ್ಪಣ ಬಿಡಬೇಕು. ಇದನ್ನ ಮನೆಯಲ್ಲಿ ಹಿರಿಯರು ಮಾಡಿದ್ರೆ ಒಳ್ಳೇದು. ಅರಳಿ ಮರಕ್ಕೆ ಅಮಾವಾಸ್ಯೆ ದಿನ ನೀರು ಮತ್ತು ಹಸಿ ಹಾಲನ್ನ ಅರ್ಪಿಸ್ಬೇಕು. ಇದು ನಿಮ್ಮ ಪೂರ್ವಜರನ್ನ ಶಾಂತಗೊಳಿಸತ್ತೆ ಮತ್ತು ಪಿತೃದೋಷವನ್ನ ತಡೆಯುತ್ತೆ. ಇನ್ನು ಒಂಬತ್ತನೇ ಉಪಾಯ, ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನ ಹೊಸ್ತಿಲನ್ನ ತೊಳೆದು ಅದ್ರ ಮೇಲೆ ಸ್ವಸ್ತಿಕವನ್ನ ಬರೆದು ಪೂಜಿಸೋದ್ರಿಂದ ಲಕ್ಷ್ಮೀದೇವಿಯ ಆಗಮನ ಆಗುತ್ತೆ. ಈ ರೀತಿ ಮಾಡೋದ್ರಿಂದ ಲಕ್ಷ್ಮೀದೇವಿಯ ಆಗಮನ ಆಗುತ್ತೆ. ಹತ್ತನೇ ಉಪಾಯ, ಪ್ರತಿದಿನ ಸಂಜೆ ಲಕ್ಷ್ಮೀದೇವಿಗೆ ಧೂಪ ಅಥವಾ ಪರಿಮಳಯುಕ್ತ ವಸ್ತುಗಳನ್ನ ಅರ್ಪಿಸಬೇಕು. ಪ್ರತಿದಿನ ಸಾಯಂಕಾಲ ಧೂಪವನ್ನ ಲಕ್ಷ್ಮೀದೇವಿಗೆ ತೋರಿಸಿ ಅದನ್ನ ಇಡೀ ಮನೆಯ ಮೂಲೆ ಮೂಲೆಗೂ ಮತ್ತು ಮುಖ್ಯದ್ವಾರಕ್ಕೂ ತೋರಿಸಿ ನಂತರ ಪೂಜಾ ಸ್ಥಾನದಲ್ಲಿಟ್ರೆ ಲಕ್ಷ್ಮೀದೇವಿಯ ಆಗಮನ ಆಗುತ್ತೆ. ಈ ಉಪಾಯದಿಂದ ಮನೆಯಲ್ಲಾಗುವಂತಹ ಬದಲಾವಣೆಗಳನ್ನ ನೀವೇ ನೋಡಬಹುದು. ಇನ್ನು ಹನ್ನೊಂದನೇ ಉಪಾಯ ಏನು ಅಂತಂದ್ರೆ, ನಿಮ್ಮ ಮನೆಯ ಬಾಗಿಲಿಗೆ ಯಾರಾದ್ರೂ ಭಿಕ್ಷುಕ ಬಂದ್ರೆ ಅವನಿಗೆ ಏನಾದ್ರೂ ಕೊಟ್ಟು ಕಳಿಸಿ. ನಿಮ್ಮ ಕೈಲಾದಷ್ಟು ದಾನ ಮಾಡಿ, ಆದ್ರೆ ಬರಿಗೈಯಲ್ಲಿ ಕಳಿಸ್ಬೇಡಿ. ಯಾಕಂದ್ರೆ ದೇವ್ರು ಯಾವ ರೂಪದಲ್ಲಿ ಬರ್ತಾರೆ ಅಂತ ಯಾರಿಗ್ ಗೊತ್ತು ಹೇಳಿ? ಆದ್ರಿಂದ ಮನೆಯ ಬಾಗಿಲಿಗೆ ಬರುವವರನ್ನ ಹಾಗೆ ಕಳಿಸದೆ ಗೌರವಿಸಿ ನಿಮ್ಮ ಕೈಲಾದಷ್ಟು ದಾನ ಮಾಡಿ ಕಳಿಸ್ಬೇಕು.